Our hearts beat to the city streets.
जाते हुआ
We began to feel the fire.
ಅದು ಇದು ನಮ್ಮ ಕಾರ್ ಅಲ್ಲಂತೆ, ಅದಕ್ಕೆ ತಡಿ ಹತ್ರ ಹೋಗಿ ನೋಡ್ಕೊ ಬರ್ತೀನಿ ಅಂತ.
We rise like tall buildings as the chemicals, they take us higher.
ನಾವು ಈಗ Omni ತಗೊಬಂದು ತಗೊಬಂದು ನಮ್ಮ ಅಮ್ಮ ನಮ್ಮ ಕಾರೇ ಮರ್ತೋಗಿತ್ತು.
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
Hello, welcome back to the channel Krupa Malnad. ನಾನು ಕೃಪಾ. ಇವತ್ತು ಒಂದು ಸ್ವಲ್ಪ ದಿನ ನಿಮಗೆ ಸ್ಪೆಷಲ್ ವ್ಲಾಗ್ಗಳು ಬರುತ್ತೆ. ಯಾಕೋ ಗೊತ್ತಿಲ್ಲ, ಬೇಜಾರು ಬೇಜಾರು ಥರ ಆಗ್ತಾಯಿತ್ತು. ನಾನು ವ್ಲಾಗಲ್ಲಿ ಕೂಡ ಸುಮಾರು ಸಲ ಹೇಳಿದ್ದೆ, ಊರಿಗೆ ಹೋಗಬೇಕು ಊರಿಗೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಸ್ವಲ್ಪ ಈಗ ಒಂದು ಒಂದು ಹಂತದ ಕೊನೆ ಕೊಯ್ಲು ಮುಗೀತಲ್ವಾ, ಹಾಗಾಗಿ ಒಂಚೂರು ಊರಿಗೆ ಹೋಗಿ ಬರೋಣ ಅಂತ ಟೈಮ್ ಇದೆ. ಹಾಗಾಗಿ ಸೊ ಒಂದು ಒಂದು ಎಂಟತ್ತು ದಿನ ಊರಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಹಲ್ಲು ನೋವಾಗಿ ಹೇಳ್ರಿ ಹೇಳ್ರಿ
ನೋವಾಗಿದೆ, ಸ್ವೆಲ್ಲಿಂಗ್ ಬಂದಿದೆ ಮುಖ.
ನಾನು ಬೆಳಗ್ಗೆ ಎದ್ದಾಗ ಅವ್ರಿಗೆ ಹೇಳಿದೆ, ಹಲ್ಲು ಅದು ಹಲ್ಲು ನೋವು ಅಂತಲ್ಲ, ಸಾರಿ ನಂಗೆ ಗೊತ್ತಾಗಲ್ಲ, ದಪ್ಪ ಆಗಿದೆ ಅಂತ ಹೇಳಿದೆ. ಅವ್ರು ಇಲ್ಲ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಬೆಳಗ್ಗೆ ಬೆಳಗ್ಗೆ ಎದ್ದಾಗ ಹೇಳಿದ್ನ, ತಿಂಡಿಗೆ ಬಂದಾಗ ಹೇಳಿದ್ನ, ಎದ್ದಾಗ ಹೇಳಿದೆ.
ಬೆಳಗ್ಗೆ ಬೆಳಗ್ಗೆ ಎದ್ದಾಗ
ಆಮೇಲೆ ತಿಂಡಿಗೆ ಬಂದು ತಿಂಡಿ ಬಂದಾಗ ನಾನು ನೋಡ್ಲಿಲ್ಲ ಅವ್ರನ್ನ. ಹೇಳದ್ನ
ತಿಂಡಿಗೆ ಬಂದಾಗಲೇ ಹೇಳಿದ್ದು, ಬೆಳಗ್ಗೆನೇ ಎದ್ದಿರಲಿಲ್ಲ ಅವತ್ತು.
ನಾನಿವತ್ತು ಬೆಳಗ್ಗೆ ಎದ್ದಿರ್ಲಿಲ್ಲ. ಎದ್ದಿರ್ಲಿಲ್ಲ ಅಂದ್ರೆ ಅವ್ರು ಎಬ್ಸಿದ್ರು ನಂಗೆ ಯಾಕೆ ಹೇಳ್ಬೇಕು ಅಂತ ಅನ್ನಿಸ್ಲೇ ಇಲ್ಲ. ನಂಗೆ ಬೇಜಾರು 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 ಯಾಕೆ ಅಂತ ಗೊತ್ತಿಲ್ಲ, ಹಂಗೆ ಬೇಜಾರು ಅನ್ನಿಸ್ತಾ ಇತ್ತು. ಆಮೇಲೆ ನಾನು ಟೀನು ಮಾಡ್ಕೊಡ್ಲಿಲ್ಲ, ಹೇಳಲೂ ಇಲ್ಲ ನಾನು ಇವತ್ತು. ಅವ್ರು ಇಡೀ ದಿನ ಇವತ್ತು ಟೀನು ಕುಡ್ದಿಲ್ಲ ಅಂತವ್ರು, ಹೇಳಲಿಲ್ಲ. ಅವ್ರು ಹೋದ್ರು. ಹೋದ್ಮೇಲೆ ಮತ್ತೆ ನಾನು ಸ್ವಲ್ಪ ಹೊತ್ತು ಬಿಟ್ಟು ಎದ್ದು ಬಂದೆ. ಆ ಬೆಳಗ್ಗೆ ತಿಂಡಿಗೆ ಬಂದಾಗ ಹೇಳಿದ್ದೆ ಹಂಗಾದ್ರೆ ನಾನು ದಪ್ಪ ಆಗಿದೆ ಅಂತ ಹೇಳ್ದೆ. ಅವ್ರು ಇಲ್ಲ ಏನು ಸುಮ್ಮನೆ ನಾರ್ಮಲ್ ಆಗೇ ಇದ್ರು. ತಿಂಡಿ ಅವಾಗ ಹೇಳಿದ್ರ ಹಲ್ಲು ನೋವು ಅಂತ.
ಆವಾಗ ಹೇಳಿದೆ, ನೀವು ತಿಂಡಿ ತಿಂದೆ, ಏ ತಿಂಡಿ ತಿಂದೆ ಚೆನ್ನಾಗೆ, ನಾವು ಊಟ ಕಮ್ಮಿ ಮಾಡಿದೆ ಅಷ್ಟೆ.
ಹಾಂ, ತಿಂಡಿನೂ ತಿನ್ಲಿಲ್ಲ ಅವರು ಇವತ್ತು. ಸ್ವಲ್ಪ ತಿಂದ್ರಿ, ಸ್ವಲ್ಪ ಸ್ವಲ್ಪ ತಿಂದ್ರಿ. ಹಾಂ, ಊಟ. ಹಾಂ,
ಊಟ ಸು ಕಮ್ಮಿ ಮಾಡಿದ್ರೆ ಸುಸ್ತಾಗಿತ್ತು ನನಗೆ ಯಾಕೋ.
ಆಮೇಲೆ ನಾನು ಅದು ಸ್ವಲ್ಪ ಹಲ್ಲು ನೋವು ಅಂತ ಹೇಳಿದ್ರು ಅಷ್ಟೇನೆ. ಮಧ್ಯಾಹ್ನ ಬರೋಷ್ಟೊತ್ತಿಗೆ ಅವ್ರಿಗೆ ಜ್ವರನೂ ಬಂದಿತ್ತು. ಇದು ಹಲ್ಲು ಇದು ದಪ್ಪ ಆಗಿದೆ, ಅವ್ರೇನು ಡಾಕ್ಟರ್ ಹತ್ರ ಹೋಗ್ತೀನಿ ಅಂತ ಏನೇನೋ ಹೇಳಲಿಲ್ಲ. ಹಾಗೆ ನಾನು ನನಗೆ ಚಿಕ್ಕಪ್ಪನ ಮಗ ಹಂಗೆ ಫೋನ್ ಮಾಡ್ಕೊಂಡು ನಾನು ಊರಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವನು ಸಾಗರಕ್ಕೆ ಬರ್ತೀನಿ ನೀ ಬಾ ಅಂತ ಹೇಳ್ದ, ಬಸ್ಸಿಗೆ ಬಾ ಅಂದ. ನಾನು ಅಂದೆ ಇವರಿಗೆ, ಇಲ್ಲ ನಾನು ಬರ್ತೀನಿ, ನಾನೇ ಬಿಡ್ತೀನಿ ಅಂತ ಅಂದ್ರು. ಅದು ಸ್ವಲ್ಪ ಅಕ್ಕಿನೂ ಮಾಡಿಸಿದ್ದಿತ್ತ, ಹಂಗಾಗಿ ಅದನ್ನು ಕೊಟ್ಟಂಗಾಗುತ್ತೆ ಅಂತ ಹೇಳಿದ್ರು. ಇಲ್ಲಾಂದ್ರೆ ನಾನು ಬಸ್ಸಿಗೆ ಹೋಗ್ತಿದ್ದೆ, ವಾಪಸ್ ಕರಿಯೋಕೆ ನೀವು ಬನ್ನಿ ಅನ್ನೋ ಪ್ಲ್ಯಾನಲ್ಲಿ ನಾನು ಹೊರಟೆ. ನಂಗೆ ಯಾಕೋ ಹೋಗ್ಬೇಕು ಅಂತ ತುಂಬ, ಅವ್ರು ಬೇಡ ಅನ್ನೋಕ್ಕೆ ನಾನು ಹೋಗ್ತೀನಿ ಅನ್ನೋಕ್ಕೆ ನನಗೆ ತುಂಬ ರಗಳೆ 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 ಅನ್ನಿಸ್ತಾ ಇತ್ತು. ಯಾಕೆ ಅಂತ ನನಗೂ ಗೊತ್ತಿಲ್ಲ. ನಾನು ತುಂಬ ವ್ಲಾಗಲ್ಲೂ ಹೇಳಿದೆ ಒಂದು ಎರಡು ಮೂರು ವ್ಲಾಗಲ್ಲಿ ಹೇಳಿದ್ದೆ. ಹಾಗೆ ಸ್ವಲ್ಪ ನನಗೂ ಬದಲಾವಣೆ ಆಗುತ್ತೆ ಅಂತ ಹಾಗೆ ಹೊರಟೆ. ಆಮೇಲೆ ಅವರೇ ಬಿಡ್ತೀನಿ ಅಂದರು. ಅವರೇನೋ ಡಾಕ್ಟರ್ ಹತ್ರ ಹೋಗ್ತಾರಂತೆ, ನಾನು ಬಿಟ್ಟು ಬಂದು ವಾಪಸ್ ಹೋಗ್ತಾ ಡಾಕ್ಟರ್ ಹತ್ರ ಹೋಗ್ತಾರೇನ. ನನ್ನ ಹತ್ರ ಏನು ಹೇಳಲಿಲ್ಲ ಅವ್ರು ಹೋಗ್ತೀನಿ ಅಂತ.
ಹೋಗ್ತೀವಿ
ಅವರು ನನಗೆ ಸ್ವಲ್ಪ ಡಾಕ್ಟ್ರು ಅದು ಇದು ಅಂದರೆ
ದೂರ ಹಾಗೆ ಸೆಲ್ಫ್ ಮೆಡಿಕೇಶನಲ್ಲಿ ದಾಟಿಸೋದು.
ನಾವೇ ಹಾಂ ನಾವೇ ಡಾಕ್ಟ್ರು ನಮ್ಮ ಮನೆಯಲ್ಲಿ. ನಾ ಇವರೇ ನಾನು ಮೆಡಿ ಮೆಡಿಸಿನು ತಿನ್ನಲ್ಲ, ಅವ್ರು ಹಂಗಲ್ಲ. ಅವ್ರು ಏನಾರು ಮೆಡಿಕಲಲ್ಲಿ ಅಲ್ಲಿ ಇಲ್ಲಿ ಯಾಕೆ ಮತ್ತೆ ಮಾತ್ರೆ ಗೀತ್ರೆ ತಗೊಂಡಿಲ್ಲ, ತುಂಬ ತ ಹಲ್ಲು ನೋವಿಲ್ಲಂತೆ ಸ್ವಲ್ಪ ಅವರಿಗೆ.
ಏನು ತಗೊಂಡಿಲ್ಲ. ಅಲ್ಲಿ ಇಲ್ಲ ನನಗೆ ಸ್ವಲ್ಪ ಇದೆ.
ಹ್ಞೂ ಹ್ಞೂ ಅವರಿಗೆ ಅಲ್ಲಿ ನಾನು ಹೇಳ್ತಾ ಇದ್ದೆ, ಒಂದು ಪಿನ್ ಇಟ್ಕೊಂಡಿರ್ತಾರೆ ಯಾವಾಗಲೂ, ಆ ಚಡ್ಡಿ ಇದರಲ್ಲಿ ಒಂದು ಪಿನ್ ಸಿಗಿಸ್ಕೊಂಡಿರ್ತಾರೆ. ಊಟ ಏನಾರು ಆದ ತಕ್ಷಣ
ಚಡ್ಡಿ ಅಲ್ಲ ಎಂಬು ಪದಗಳು, ಶಾರ್ಟ್ಸ್ ಶಾರ್ಟ್ಸ್
ಶಾರ್ಟ್ಸ್ ಶಾರ್ಟ್ಸಲ್ಲಿ ಶಾರ್ಟ್ಸಲ್ಲಿ ಒಂದು ಪಿನ್ ಇಟ್ಕೊಂಡಿರ್ತಾರೆ. ಅದು ಕಡಲೆಬೇಳೆ, ಉದ್ದಿನ ಬೇಳೆ. ನಾನು ಹಾಗಾಗಿ ಉದ್ದಿನ ಬೇಳೆ ಹಾಕೋದಿಲ್ಲ, ಅವರು ಅಲ್ಲಿ ಸಿಕ್ಕಾಕೊಳ್ಳುತ್ತೆ ಅಂತಾರೆ ಅಂತ ಹೇಳಿ ನಾನು ಒಗ್ಗರಣೆಗಳಿಗೆ ಯಾವುದಕ್ಕೂ ಉದ್ದಿನ ಬೇಳೆ ಹಾಕಲ್ಲ, ಕಡಲೆಬೇಳೆ ಒಂದು ಹಾಕ್ತೀನಿ ಅಷ್ಟೇನೆ. ಇನ್ನು ಅದನ್ನು ಹಾಕೋದು ಕಮ್ಮಿ ಮಾಡಬೇಕು. ಅಲ್ಲಿ ಹೋಗಿ ಸಿಕ್ಕೊಳ್ಳುತ್ತೆ ಅಂತ ಹೇಳಿ ಅದನ್ನ ಪಿನ್ ಇಟ್ಕೊಂಡು ತೆಕ್ಕೊಂತಾರೆ ಯಾವಾಗ್ಲೂ ಅಲ್ಲ. ಈ ಥರ ಏನಾದ್ರು ಗಟ್ಟಿ ಪದಾರ್ಥ ತಿಂದಾಗ ಅಲ್ಲಿ ಹೋಗಿ ಕುತ್ಕೊಂಡಾಗ ಅದನ್ನ ತೆಗಿತಾರೆ. ಅದನ್ನ ಹೇಳ್ತಾ ಇದ್ದೀನಿ ಯಾವಾಗ್ಲೂ, ಅದನ್ನ ತುಂಬಿಸಿ ತುಂಬಿಸಿ ಅಂತ. ನಾವು ಹೇಳಿದ್ದೇನು ತಲೆಗೆ ಹಾಕೊಳ್ಳಲ್ಲ, ಹಂಗಾಗಿ ನಾನು ಏನೂ ಹೇಳಕ್ ಹೋಗಿಲ್ಲ. ಅದೇ ಈಗ ಒಂದು ಸೊ ಊರಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ಸಂಜೆ ಆಯಿತು, ಎಷ್ಟು ಗಂಟೆ? ನಾಲ್ಕು ಗಂಟೆನಾ? ನಾಲ್ಕೂವರೆ ಅಂದ್ ಹಿಂದಿದೆ ನಿಮ್ಮ ಗಡಿಯಾರ, ನಾಲ್ಕೂವರೆ ಆಯಿತು.
ಹಾಕೋ ಕಾಲು
ಮನೆಗೆ ಹೋಗೋಷ್ಟೊತ್ತಿಗೆ ಐದು ಗಂಟೆ ಆಗುತ್ತೆ ಅನಿಸುತ್ತೆ. ನಿನ್ನೆ ಅಮ್ಮ ಫೋನ್ ಮಾಡಿದ್ರು, ನಾನೇನು ಅವಾಗೂ ಹೇಳಕ್ ಹೋಗಿಲ್ಲ, ಅವಾಗೂ ನಾನೇನು ಡಿಸೈಡ್ ಮಾಡ್ಕೊಂಡಿರ್ಲಿಲ್ಲ. ಆಮೇಲೆ ಇವತ್ತು ಬೆಳಗ್ಗೆಯಿಂದ ನಾನು ಬ್ಲಾಗ್ನು ಕೂಡ ಮಾಡಲಿಲ್ಲ, ಯಾಕೋ ಮಾಡಬಾರ್ದು ಅಂತ ಅಂದ್ಕೊಂಡು ಸುಮ್ಮನಾದೆ ನಾನು. ಮತ್ತೆ ಹೆಂಗಿದ್ರು ಊರಿಗೆ ಹೊರಡ್ತೀನಲ್ಲ, ನಂಗೊಂದು ಹೆಂಗಿದ್ರು ಬ್ಲಾಗ್ ಸಿಕ್ಕೇ ಸಿಗುತ್ತೆ ಅಂತ.
ನಮ್ಮನೆಯವ್ರು ಯಾವಾಗಲೂ ಎ ಟಿ ಎಮ್ ಕಂಡ ತಕ್ಷಣ ಎ ಟಿ ಎಮ್ಮಲ್ಲಿ ದುಡ್ಡು ತೆಗಿಯೋಕೆ ಹೋಗ್ತಾರೆ. ಜೋಬಲ್ಲಿ ದುಡ್ಡು ಇಟ್ಟು ಇಡೋದ್ಕಿಂತ ಅವ್ರು ಎ ಟಿ ಎಮ್ಮಲ್ಲೇ ದುಡ್ಡು ಇಡ್ತಾರೆ. ಅದು ಯಾಕೋ ಎ ಟಿ ಎಮ್ಗೂ ನಮ್ಮ ಮನೆಯವ್ರಿಗೂ ಏನೋ ಒಂದು ಅನುಬಂಧ ಇದೆ.
ಕೆಳದಿಲಿದ್ದೀವಿ, ಸಾಗರ ದಾಟಿದ ತಕ್ಷಣ ನಮ್ಮ ಊರಿಗೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗಕ್ಕೆ ಶುರುವಾಗುತ್ತೆ. ಯಾಕೋ ಗೊತ್ತಿಲ್ಲ, ನನಗೂ ಒಂಥರ ಜ್ವರ ಬಂದಂಗೆ ಅನ್ನಿಸ್ತಾ ಇದೆ, ಮೈ ಕೈ ಎಲ್ಲ ನೋವು ನೋವು. ನಮ್ಮನೆ ನಾನು ಅಮ್ಮನ ಹತ್ರ ಸಾಂಬಾರು ಪುಡಿ ಹುರ್ಸ್ಕೊಳ್ಳೋಣ ಅಂತ ಹೇಳಿ ಸಾಂಬಾರು ಪುಡಿಗೆ ಎಲ್ಲ ದಿನಸಿ ತಗೊಂಡೆ. ಅಲ್ಲಿ ದುಡ್ಡು ನಾನೇ ಕೊಟ್ಟಿದ್ದೆ, ಅವ್ರು ಕೊಟ್ಟಿರ್ಲಿಲ್ಲ. ಅಲ್ಲಿ A T M A T ಅಲ್ಲಿ ಸಾ ಶಿವ ಅದು ಸಾಗತ್ತೋ ಸಾಗರದಲ್ಲಿ ತೆಗಿಯೋಣ ಅನ್ಕೊಂಡ್ವಿ. ಅಲ್ಲ, ಫಸ್ಟ್ ಅಲ್ಲಿ ರಿಪ್ಪನ್ಪೇಟೆಲ್ಲೇ ದುಡ್ಡು ತೆಗಿಯೋಣ ಅಂದ್ರು ಅವ್ರು ಎ ಟಿ ಎಮ್ ಅಲ್ಲಿ. ಆಮೇಲೆ ಅಲ್ಲಿ ದೂರ ಹೋಗಿ ನಿಲ್ಸಿದ್ರು. ಆಮೇಲೆ ಬೇಡ ಬಿಡಿ ಸಾಗರದಲ್ಲಿ ತೆಗಿಯೋಣ ಅಂತ ನಾವು ಸಾಗರದಲ್ಲಿ ಸಿಟಿ ಒಳಗಸಿ ಬರಲೇ ಇಲ್ಲ, ಬೈಪಾಸಲ್ಲಿ ಬಂದ್ವಿ. ಹಂಗಾಗಿ ನಮ್ಮ ಶ್ರೇಯು ಪಾಪ ಬಂದಾಗೆಲ್ಲ ಹೇಳುತ್ತೆ ಮ್ಯೂಸಿಯಂಗೆ ಹೋಗೋಣ ಅಂತ ಹೇಳಿ.
ತೋರಿಸಿ.
ಈ ಸಲನಾದ್ರೂ ತೋರಿಸ್ಬೇಕು. ನಾವ್ ಯಾವಾಗ್ಲೂ ಅವನ್ ಇವತ್ತು ಓಪನ್ ಇದೆ ನೋಡಿ, ನಾವು ಯಾವಾಗ ಬಂದಾಗೂ ಅದು ಕ್ಲೋಸ್ ಇರುತ್ತೆ. ನಾನು ಅನ್ಕೊಂತೀನಿ ಕೆಳದಿ ದೇವಸ್ಥಾನಕ್ಕೆ ಒಂದ್ಸಲ ಹೋಗೋಣ ಹೋಗೋಣ ಅಂತ. ಅದ್ ನೋಡ್ರಿ ದೀಪ ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ದೀಪಾವಳಿ ಏನಕ್ಕೋ
ದೀಪ ಅಲ್ಲ.
ಅಂದರೆ ಕಾರ್ತಿಕ್ ಮಾಸದಲ್ಲಿ ಒಂದ್ಸಲ ಕಾರ್ತಿಕ ಹಚ್ತಾರಲ್ವಾ, ಆ ದೇವಸ್ಥಾನದಲ್ಲಿ ಇವತ್ತು ಕಾರ್ತಿಕ ಇದೆಯೇನೋ ಗೊತ್ತಿಲ್ಲ.
ಓ
ಹಾಗಾಗಿ ಎಲ್ಲ ಲೈಟ್ಸ್ ಎಲ್ಲ ಹಾಕಿದ್ದಾರೆ. ರಾತ್ರಿ ಚೆನ್ನಾಗಿ ಕಾಣುತ್ತೆ. ನೀವು ಹೋಗ್ಬೇಕಿದ್ರೆ ನೀವು ಹೋಗ್ಬೇಕಿದ್ರೆ ಹಾಕಿರ್ತಾರ ಇಲ್ಲ ಗೊತ್ತಿಲ್ಲ. ಹಾಗಾಗಿ ನಮ್ಮನೆಯವರು ಇದಕ್ಕೆ ಹೋಗಿದ್ರು. ನಮಗೆ ಸಾಗರ ದಾಟಿದ್ವಿ ಅಂದರೆ ನಮ್ಮೂರಿಗೆ ಬಂದ್ವಿ ಅನ್ನೋ ಥರ ಫೀಲ್ ಆಗಕ್ಕೆ ಶುರುವಾಗುತ್ತೆ.
ನಾನು ಈ ಜಾಗನ ನಿಮಗೆ ನೆಟ್ಟಿ ಮಾಡೋದ್ರಿಂದ ತೋರಿಸ್ತಾ ಇದ್ದೆ. ನಾನು ಯಾವುದೋ ಒಂದು ಹಬ್ಬಕ್ಕೆ ಊರಿಗೆ ಬಂದಾಗ ನೆಟ್ಟಿ ಆಗ್ತಾಯಿತ್ತು. ಇವಾಗ ನೋಡಿ ಗದ್ದೆ ಕೊಯ್ಲಿಗೆ ಕೂಡ ಬಂದಿದೆ. ಆನಂತರ ಒಂದಿನ ಗದ್ದೆ ಕಳೆ ತೆಗೆಯೋದು ಕೂಡ ತೋರಿಸಿದ್ದೆ. ಆದರೆ ಇಲ್ಲಿ ವಿಡಿಯೋ ಮಾಡೋಕ್ಕೇ ಬರ್ತಾ ಇರಲಿಲ್ಲ, ಯಾಕಂದರೆ ಅಷ್ಟು ಗುಂಡಿ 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 ಆಗಿತ್ತು. ಈ ಸಲ ಎರಡು ಸಲ ನೆರೆ ಹತ್ತಿರೋದ್ರಿಂದ ಅಲ್ಲಿ ಫುಲ್ಲು ಗುಂಡಿ ಗುಂಡಿ ಆಗಿತ್ತು. ಸಂಜೆ ಟೈಮ್ ಒಂಥರ ಚೆನ್ನಾಗಿರುತ್ತೆ. ನಮ್ಮಲ್ಲಿ ದೀಪಾವಳಿ ಹಬ್ಬದ ಟೈಮಲ್ಲಿ ಪ್ರತಿಯೊಬ್ಬರ ಮನೆ ಎದುರುಗಡೆನೂ ಈ ಥರ ತೋರಣನ ಕಟ್ತಾರೆ. ಆದರೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆ ರೋಡು ಚೆನ್ನಾಗಿಲ್ಲಲ್ಲ, ಹಾಗಾಗಿ ಫುಲ್ ಶೇಕ್ ಶೇಕ್ ಥರ ಆಗುತ್ತೆ. ಅದಕ್ಕೆ ನಮ್ಮ ಮನೆಯವ್ರು ಯಾವಾಗಲೂ ಹೇಳ್ತಾರೆ, ಒಂದು ಗಿಂಬಲ್ ತಗೋ ಗಿಂಬಲ್ ತಗೋ ಅಂತ ಹೇಳ್ತಾ ಇದ್ದಾರೆ. ನಾನೇನು ಅನ್ ಅನ್ ಅನ್ಕೊತಾ ಇದ್ದೀನಿ ಅಂದರೆ ನಮ್ಮ ಮನೆಯವ್ರು ಕೊಡಿಸ್ಲಿ ಅಂತ. ಆದರೆ ನಮ್ಮ ಮನೆಯವ್ರು ಹೇಳ್ತಾರೆ, ನಾನು ಕೊಡ್ಸಲ್ಲ ನೀನೇ ತಗೋ ಅಂತ. ಹಾಗೆಯೇ ಅಲ್ಲಿ ಸ್ಕೂಲು ಬಿಟ್ಟಿತ್ತು, ನಾಲ್ಕು ನಾಲ್ಕು ಮುಕ್ಕಾಲಾಗಿತ್ತಲ್ವ, ಆ ಟೈಮಲ್ಲಿ ಮಕ್ಕಳೆಲ್ಲ ಮನೆಗೆ ಹೋಗ್ತಾಯಿದ್ರು. ನನಗೆ ಅದೇ ನೆನಪಾಗ್ತಾಯಿತ್ತು. ನಾವು ಅಷ್ಟೇ ಸಂಜೆ ಟೈಮು ಅದೇ ಥರ ಮನೆಗೆ ಹೋಗ್ತಾ ಇದ್ವಲ್ಲ, ಅದೆಲ್ಲ ನೆನಪಾಯಿತು. ಹಾಗೆಯೇ ಈಗ ನಾವು ಊರಿಗೆ ಬಂದ್ವಿ. ಇಲ್ಲಿಗೆ ಇದು ನಮ್ಮೂರೇನೆ, ಅದು ರಾಮನಕೊಪ್ಪ ಅಂತ. ಅದಾದ ನಂತರ ನಮ್ಮೂರು ಸಿಗುತ್ತೆ. ಏನೋ ಒಂಥರ ನಮ್ಮೂರು ನಮ್ಮೂರು ಮಣ್ಣಿನ ವಾಸನೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ನನಗೆ ತುಂಬ ಜನ ಕಮೆಂಟಲ್ಲಿ ಕೂಡ ಹಾಕಿದರು, ಕೃಪಾ ಒಂದೆರಡು ದಿನ ಹೋಗಿ ಬನ್ನಿ ಊರಿಗೆ, ಆವಾಗ ನಿಮಗೆ ಒಂಥರ ಸಮಾಧಾನ ಅಂತ ಅನಿಸುತ್ತೆ ಅಂತ ಹೇಳಿದ್ರು. ಕೆಲವೊಬ್ಬರೆಲ್ಲ ತುಂಬ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಕೂಡ ಹಾಕಿದರು. ಹಾಗೆ ನಾನು ಕೂಡ ದಿಢೀರಂತ ಹೊರಟೇ ಬಿಟ್ಟೆ. ಹಾಗೆ ನಾವು ಫಸ್ಟು ನಮ್ಮ ಹಳೆ ಮನೆಯಿಂದ ಹಿಶೆ ಆಗಿ ಬಂದ ನಂತರ ಒಂದು ಕೊಟ್ಟಿಗೆ ಮನೆಯಲ್ಲಿ ಇದ್ವಿ. ನನಗೆ ಆ ಮನೆ ವೀಡಿಯೋ ಮಾಡಬೇಕು ಅಂತ ತುಂಬ ಆಸೆ ಇದೆ, ಅದು ಯಾಕೋ ಕೈ ಕೂಡ್ತಾನೇ ಇಲ್ಲ. ನೋಡೋಣ ಈ ಸಲನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಆ ಮನೆ ಕೂಡ ತುಂಬ ಇಷ್ಟ ಆಗುತ್ತೆ. ನಾನು ಪ್ರತಿ ಸಲ ಊರಿಗೆ ಬಂದಾಗ ಒಂದು ಸಲ ಆ ಮನೆ ಒಳಗೆಲ್ಲ ಹೋಗಿ ನನ್ನ ಹಳೆಯ ನೆನಪುಗಳನ್ನ ಒಂದು ಸಲ ಮೆಲುಕು ಹಾಕಿ ಬರ್ತೀನಿ. ಹಾಗೆ ನಾನೀಗ ಮನೆಗೆ ಬಂದ್ವಿ. ಅಮ್ಮನ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀನಿ. ಅಮ್ಮ ಸುಮಾರು ಗಿಡಗಳನ್ನ ಮಾಡಿದ್ದಾರೆ.
ಯಾವ್ದು ಇದೆ?
ಹಾಗೆ ನಮ್ಮ ಮನೆಯವರು ಹಲ್ಲು ನೋವಿತ್ತಲ್ವ, ಬಿಸಿ ಬಿಸಿದೇನಾದರೂ ಕುಡಿತೀರಾ ಅಂತ ಅಂದೆ.
ಅದ ಹಾ, ಇದು ಅರ್ಧ ಕೆ ಜಿ ಆ ಥರ ಅಲ್ಲ.
ಹಾಗೆ ಟೀ ಮಾಡ್ತಾಯಿದ್ದೀನಿ.
ಇಲ್ಲೇ ಬಾತ್ರೂಮ್.
ಅಮ್ಮಂಗೂ ಕೂಡ ಕುತ್ತಿಗೆ ಉಳುಕಿ ಬಿಟ್ಟಿದೆಯಂತೆ, ಹಾಗಾಗಿ ಅವರು ಮಲಗಿದ್ರು ನಾನು ಬಂದಾಗ.
Our hearts beat to the city streets.
ಇದೆ ಹಿಂಗೈತೆ.
ಎರಡು ಸೇರಿಸಿ
We began to feel the
ನಾನು ಅವತ್ತು ಮಾಡ್ಕೊಂಡೆ. ಇದು ಎಂತ ಕಡೆ ಹಾಕಕ್ ಬೇಕು ಅಂತ ಒಂದು ಅರ್ಧ K G ತಗೊಂಡೆ.
We rise like tall buildings as the chemicals they take us higher. The night's young and it's just begun as she puts her hand in
ಮತ್ತೆ ಹಂಗೆ ಆಯ್ತಾ?
ಹ್ಮ್ ಅವತ್ತು ಸ್ವಲ್ಪ ಏನು ಒಡಗಿದೆ ಅದು ಸುಡ್ಬೇಕು ಹೆಂಗ
mine. We wanna chase the night,
ಬಸ್ ಹತ್ತಿ ಹೋಗ್ತೀನಿ
ಎಂತ ತಿಂಡಿ ಇವತ್ತು?
ತಿಂತಾರುವಾಗ ಬೆಳಗ್ಗೆ ನಿನ್ನೆ ರೋಟಿದ್ದು ಅವೇ ತಿಂದಿದ್ದೆ. ಮಧ್ಯಾಹ್ನ ಎಂತ ಮಾತ್ರ ಚಿತ್ರಾನ್ನ ತಿಂದಿದ್ದೆ.
ಫ್ರೆಶ್ ಒಂಚೂರು ವಾಸನೆ ಬಂತು ನನಗೆ.
ಎತ್ತಕ್ಕೆ ಬರೋದಿಲ್ಲ ಆದರೆ ಕಡಿಮೆ ಆಗಿತ್ತು ಅಕ್ಕಿ. ಇನ್ನೊಂದು ಬಂದು
ಪವನ್ ನನ್ನ ಹತ್ರ ಇದನ್ನ ತರಕ್ಕೆ ಹೇಳಕ್ಕೆ.
ಬಿಟ್ಟರೆ ಅಲ್ಲ
Now the morning is the afternoon. We lay awake in bed.
ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಮ್ಮ ಮನೇಲಿ ಹಾಲು ಕಮ್ಮಿ ಆಗಿದೆ. ಅಂದರೆ ಬೆಳಗ್ಗೆ ಸಂಜೆ ಒಂದೊಂದು ಲೋಟದಷ್ಟು ಸ್ವಲ್ಪ ಹಾಲು ಕೊಡುತ್ತೆ. ಆದರೆ ಅಮ್ಮ ಒಬ್ಬರೇ ಇದ್ದರೆ ಅವ್ರಿಗೆ ಸಾಕಾಗುತ್ತೆ, ಕೆಲಸದವರಿಗೆ ಅವರಿಗೆ ಸಾಕಾಗುತ್ತೆ. ನಾನು ಬಂದರೆ ಸ್ವಲ್ಪ ದೊಡ್ಡ ದೊಡ್ಡ ಲೋಟದಲ್ಲಿ ಟೀ ಕುಡಿತೀನಲ್ಲ, ಹಾಗಾಗಿ ನನಗೆ ಸ್ವಲ್ಪ ಬಂದಾಗ ಹಾಲು ಕಮ್ಮಿ ಆಗುತ್ತೆ. ಅದೇ ಅಮ್ಮನ ಹತ್ರ ಅಂತ ಇದ್ದೆ, ಯಾರ್ದಾರ ಹತ್ರ ಸಂಜೆ ಕಡೆ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಳ್ಳೋಣ ಕೇಳೋಣ ಅಮ್ಮ ಅಂತ ಇದ್ದೆ. ನಾಳೆ ಕೇಳ್ಕೊಂಬರೋಣ ತಡಿ ಅಂತ ಹೇಳ್ತಾಯಿದ್ರು. ಅವರಿಗೂ ಕುತ್ತಿಗೆ ನೋವು ಇತ್ತಲ್ವ, ಹಾಗಾಗಿ ನನ್ನ ತಮ್ಮಂಗೆ ಹೇಳಿ ಕುತ್ತಿಗೆ ನೋವಿನ ಮಾತ್ರೆ ತಂದುಕೊಡು ಅಂತ ಹೇಳಿದೆ. ಇಲ್ಲಿ ನಮ್ಮೂರಲ್ಲೇ ಗೌರಕ್ಕ ಅಂತ ಇದ್ದಾಳೆ, ಅವಳ ಮಗಳು ನರ್ಸಾಗಿ ಕೆಲಸ ಮಾಡ್ತಾಳೆ. ಅವಳು ಕೆಲವೊಂದು ಮೆಡಿಸಿನ್ಗಳನ್ನೆಲ್ಲ ತಂದು ಇಲ್ಲಿ ಇಟ್ಟಿರ್ತಾಳೆ. ಊರಲ್ಲಿ ಹಳ್ಳೀಲಿ ಗೊತ್ತಲ್ವ, ದಿಡೀರಂತ ಯಾರಿಗಾರು ಹುಷಾರಿಲ್ಲ ಅಂತಂದರೆ ಅವ್ರ ಮನೆಗೆ ಹೋಗಿ ಇಸ್ಕೊಂಬರ್ತಾರೆ. ಆದರೆ ಅವನು ಚಿಕ್ಕಪ್ಪನ ಮಗಂಗೇನೆ ಸೊಂಟ ನೋವು ಇತ್ತಂತೆ, ಹಾಗಾಗಿ ಅವನು ಅವನಿಗೆ ಹಾಸ್ಪಿಟ್ಲಿಗೆ ಹೋಗಿದ್ದಂತೆ. ನೋವಿನ ಮಾತ್ರೆ ಅಮ್ಮಂಗೆ ಕೊಟ್ಟ. ಆದರೆ ಅಮ್ಮಂಗೆ ನೋವು ಹಾಗೆ ಕಮ್ಮಿ ಆಯಿತು. ನಮ್ಮಲ್ಲೆಲ್ಲ ಉಳುಕು ಅಂತ ಆಗುತ್ತೆ ಗೊತ್ತಾ, ಆ ಥರ ದಿಂಬಿನ ಮೇಲೆಲ್ಲಾದರೂ ಮಲಗಿದಾಗ ಅದು ಉಳುಕ್ದಂಗೆ ಆಗಿದೆ ಅಂತ ಅಮ್ಮ ಹೇಳ್ತಾ ಇದ್ದರು.
ಅದು ಇದು ನಮ್ಮ ಕಾರ್ ಅಲ್ಲಂತೆ, ಅದಕ್ಕೆ ತಡಿ ಹತ್ರ ಹೋಗಿ ನೋಡ್ಕೊ ಬರ್ತೀನಿ ಅಂತ. ನಾವು ಈಗ ಓಮಿನಿ ತಗೊಬಂದು ತಗೊಬಂದು ನಮ್ಮ ಅಮ್ಮ ನಮ್ಮ ಕಾರೇ ಮರ್ತೋಗಿತ್ತು. ಓ ತಡಿ ಸಾಯಿಬಾಬಾ ನೋಡ್ಕೊ ಬರ್ತೀನಿ.
ಅಲ್ಲ, ಗಣಪತಿ ಐತಿ, ಸಾಯಿಬಾಬಾ.
ಹಾಂ,
ಗಣಪತಿ ಐತಿ.
ತೆಗೀರಿ, ಬರ್ತೈತೆ ತೆಗೀರಿ.
ಏ ನಮ್ಮ ಅಮ್ಮಗೇನೋ ಆಗೈತಿ, ನಮ್ಮ ಕಾರಲ್ಲ ಅಂತಿದ್ದೆ. ಅದು ಸೀಟ್ ಕವರ್ ಬೇರೆ ನಾವು ಹಾಕಿವಾ ಅದಕ್ಕೆ.
ಓ, ಸೀಟ್ ಕವರ್ ಅದ್ಕ ಅಂತಾನೆ.
ಹ್ಞೂ ಸೀಟ್ ಕವರ್ ಹಾಕ್ಸಿ ಭಾಳ ದಿನ ಆತು ನಾವು.
ಈ ಒಳ್ಳೆ ಚಲೋ ಆಗೈತಿ.
ವಯಸ್ಸು ಅಲ್ಲ, ವಯಸ್ಸಾತ ಬಂದಂಗೆ ಹುಡುಗಿಯರು ಚಂದ ಆಗ್ತಾರೆ ಅಂತಾರಲ್ಲ, ಹಂಗ ನಮ್ದು ನಮ್ಮ ಕಾರಿಗೆ ವಯಸ್ಸಾದಂಗೆ ಚೆನ್ನಾಗಿತ್ತು.
ಅಲ್ಲ, ಗಣಪತಿ ಮೂರ್ತಿ ಐತಿ, ನಿಮ್ ಸಾಯಿಬಾಬಾನ ಮೂರ್ತಿ ಐತಿ.
ಹಾಂ ಹಾಂ ಇಲ್ಲಪ್ಪ, ನಾವು ಗಣಪತಿನೇ ಇಟ್ಟಿದ್ದು ಫಸ್ಟು. ನಮ್ಮನೇಲಿ ಈಗ ಹಾಲು ಎಲ್ಲ ಕಮ್ಮಿ ಆಗಿದೆ, ಯಾಕಂದರೆ ಎಮ್ಮೆ ಬಿಡಿಸ್ಕೊಂಡಿದೆಯಂತೆ, ಇನ್ನೊಂದು ಗಬ್ಬಿದೆ, ಹಾಗಾಗಿ ಅದು ಎಮ್ಮೆ ಹಾಲು ಕೊಡ್ತಾ ಇಲ್ಲ. ಒಂದೇ ಎಮ್ಮೆ ಒಂದು ಸ್ವಲ್ಪ ಅಮ್ಮಗೆ ಎಷ್ಟು ಬೇಕೋ ಅಷ್ಟು. ಅದೇ ನೀವು ಮುಂಚೆ ಬರ್ತೀನಿ, ನಾನು ಬರೋದು ಒಂದು ಐಡಿಯಾ ಇರಲಿಲ್ಲಲ್ಲ. ಇದ್ರ ಯಾರಾದ್ರ ಹತ್ರ ಹಾಲಾರ ಇಸ್ತಿಟ್ಕೊಂತಿದ್ದೆ, ಮೊಸರೆಲ್ಲ ಹೆಪ್ಪಾಕಿ ಕೊಡ್ತಿದ್ದೆ ಅಂದರು. ಹೋಗ್ಬೇಕಿರ ಒಯ್ತೀನಿ ತಗೊಳಮ್ಮ ಅಂದೆ. ಹೊರಟ್ರ ನೀವು? ನೀವು ಇದನ್ನು ಅಕ್ಕಿ ಇಟ್ಟಿಸ್ಕೊಂಬಂದು ಕೊಡ್ತೀನಿ ತಡೀರಿ, ಒಂದೇ ನಿಮಿಷ, ಇದೊಂಚೂರು ಟೀ ಕುಡ್ಕೊಂತೀನಿ ತಡೀರಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
ಇದು ಬಲ್ಪ್ ಹೋಗ್ಬಿಟ್ಟಿದೆ. ಅದಕ್ಕೆ ತಮ್ಮ ಬಂದಿದ್ದ, ತಮ್ಮನ ಹತ್ರ ಒಂದು ಬಲ್ಬ್ ತಗೋಬಾ ಅಂತ ಹೇಳಿದೆ. ನಾನು ಅಮ್ಮ ಸುಮಾರು ಹೊತ್ತು ಮಾತಾಡ್ತಾ ಕುತ್ಕೊಂಡಿದ್ವಿ. ಚಿಕ್ಕಪ್ಪನ ಮನೆಗೆ ಹೋಗಿದ್ವಿ. ಚಿಕ್ಕಪ್ಪಂಗೂ ಹಲ್ಲು ನೋವು ಅಂತ ಹೇಳಿ ಹಲ್ಲು ಕೀಳ್ಸಿದ್ದಾರೆ. ನಮ್ಮನೆಯವರು ಡಾಕ್ಟ್ರ್ ಹತ್ರ ಹೋಗಿದ್ರಲ್ವ, ನಾನು ಹೋಗ್ತೀನಲ್ಲ ಗುರುಪ್ರಸಾದ್, ಅವ್ರು ಇಲ್ಲಂತೆ, ರಜಾ ಅಂತೆ, ಒಂದು ವಾರ ಏನೋ ರಜಾ ಅಂತೆ. ಹಾಗಾಗಿ ಮತ್ತೆ ಯಾರಾದರೂ ಬೇರೆ ಡಾಕ್ಟ್ರ್ ಇದ್ದಾರಾ ಅಂತ ಫೋನ್ ಮಾಡಿದರು. ಅವರಿಂದ ಮೇಲ್ಗಡೆನೆ ಮತ್ತೂ ಒಬ್ರು ಡಾಕ್ಟ್ರ್ ಇದ್ದಾರೆ, ಹೋಗಿ ಅಂದೆ, ಅಲ್ಲಿದ್ದಾರೆ ಅಂತ ಹೇಳಿದ್ರು. ಹೋಗಿ ಹೋದ್ರಂತೆ ಇವಾಗ. ಅದು ಹಲ್ಲು ನೋವೇನು ಗೊತ್ತಾ, ಹಗಲೆಲ್ಲ ಅಷ್ಟು ಗೊತ್ತಾಗಲ್ಲ, ರಾತ್ರಿ ಮಾತ್ರ ಆ ಹಲ್ಲು ನೋವು ಬರೋದು ಗೊತ್ತಾಗುತ್ತೆ. ಅಮ್ಮ ಎಮ್ಮೆ ಹೊಡ್ಕೊ ಬರ್ತೀನಿ ಅಂತ ಈಗ ಹೋದರು. ನನಗೆ ಯಾಕೋ ಗೊತ್ತಿಲ್ಲ, ಹಶು ಹಶು ಆಗ್ತಾ ಇದೆ. ನಾನು ಮಧ್ಯಾಹ್ನ ಮುದ್ದೆ, ಸೊಪ್ಪು ಮತ್ತು ತರಕಾರಿ ಎಲ್ಲ ಇತ್ತು, ಹಳೇದೆಲ್ಲ ಇತ್ತು. ಮಿಕ್ಸ್ ವೆಜಿಟೇಬಲ್ಲು ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೆ. ಹರವೆ ಸೊಪ್ಪಿತ್ತು, ಮೆಂತ್ಯ ಸೊಪ್ಪಿತ್ತು, ಹಾಗೆ ಹೀರೆಕಾಯಿ, ಆಮೇಲೆ ನವಿಲು ಕೋಸು, ಮೂಲಂಗಿ, ಇಷ್ಟು ಥರ ಹಾಕಿ ಸೊಪ್ಪಿನ ಸಾ ಸೊಪ್ಪು ಎಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೆ. ನಂಗೆ ಯಾಕೋ ಮುದ್ದೆ ತಿನ್ನಬೇಕು ಅನ್ನಿಸ್ತು, ಒಂದು ಸಣ್ಣ ಮುದ್ದೆ ತಿಂದಿದ್ದೆ. ಈಗ ಹಶು ಹಶು ಆಗ್ತಾ ಇದೆ ಆರು ಗಂಟೆಗೆ. ನಂಗೆ ಯಾವಾಗಲೂ ಆರು ಗಂಟೆಗೆ ಊರಲ್ಲಿದ್ದರೂ ಹಶು ಆಗುತ್ತೆ. ಅಲ್ಲಿ ನಾನು ಟೀ ಕಾಫಿ ಏನು ಕುಡಿಯೋದಿಲ್ಲ, ಇವತ್ತು ಟೀ ಕುಡಿದೆ, ಆದರೂ ಹಶು ಆಗ್ತಾ ಇದೆ. ಮತ್ತು ಏನಂದರೆ ನಾನು ಇವತ್ತು ಎಡಿಟಿಂಗು ಮಾಡಿಲ್ಲ, ಎಡಿಟಿಂಗ್ ಮಾಡ್ಕೊಂಡಿಲ್ಲ, ವೀಡಿಯೋ ಇನ್ನೂ ಪಬ್ಲಿಷು ಮಾಡಿಲ್ಲ. ಯಾವ ವೀಡಿಯೋ ಎಡಿಟ್ ಮಾಡೋಕ್ಕೆ ಹಾಕೋಬೇಕು ಅಂತ ಈಗ ಅದೇ ನೋಡ್ತಾ ಇದ್ದೆ. ಹೊರಗೆ ಬಂದು ಕುತ್ಕೊಂಡು ಅದನ್ನ ಎಡಿಟಿಂಗಾರು ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಅಮ್ಮ ಲ ಬಲ್ಪ್ ಹೋಗಿದೆ ಕಣೆ ಅಂದರು. ಅವ್ನು ಈ ಥರ ಕರು ಹೋ ಕಳಿಸಿ ಈಗ ಕುತ್ಕೊಂಡಿದ್ದೀನಿ, ಏನಾರು ತಿನ್ನೋಣ ಅನಿಸ್ತಾ ಇದೆ. ಅಮ್ಮ ನೆನ್ನೆದೇ ಎರಡು ರೊಟ್ಟಿ ಇತ್ತಂತೆ, ಬೆಳಗ್ಗೆ ಎರಡು ರೊಟ್ಟಿ ತಿಂದಿದ್ದಾರೆ. ಮಧ್ಯಾಹ್ನ ಮತ್ತೆ ಅನ್ನ ಸಾರು ಯಾರು ಮಾಡ್ತಾರೆ ಅಂತ ಹೇಳಿ ಇದು ಚಿತ್ರಾನ್ನ ಮಾಡಿಕೊಂಡು ಚಿತ್ರಾನ್ನ ತಿಂದಿದ್ದಾರೆ. ಇವಾಗ ಬಿಸಿ ಅನ್ನ ಮಾಡಿ ಚಿತ್ರಾನ್ನ ಮಾಡೋಣವಾ ಅಂದರು. ನಂಗೆ ಯಾಕೋ ಚಿತ್ರಾನ್ನ ತಿನ್ನೋಕೆ ಬೇಡ ಅನಿಸ್ತಾ ಇದೆ, ಏನಾದರೂ ಬೇರೆ ಸ್ಪೆಷಲಾಗಿ ತಿನ್ನೋಣ ಅನಿಸ್ತಾ ಇದೆ. ಹಾಗೆ ಅಲ್ಲ, ಇಲ್ಲಿಗೆ ಬಂದಾಗ ಯಾರಾದರೂ ಮಾಡ್ಕೊಡೋರಿದ್ರೆ ಹಾಗೆ. ಊರಿಂದ ಬರೋಕೆ ಅಷ್ಟು ಬೇಜಾರು ಥರ ಅನಿಸ್ತೈತೆ, ಯಾಕಂದ್ರೆ ಇಲ್ಲಿ ಬಂದಮೇಲೆ ಎಷ್ಟು ಖುಷಿ ಅಂತ ಅನ್ನಿಸ್ತು. ಏನೋ ಒಂಥರ ಅಲ್ಲಿದ್ದಾಗ ಏನೋ ಒಂಥರ ಆಗೋದು, ಯಾಕೇನೋ ಗೊತ್ತಿಲ್ಲ ನಂಗೆ. ಸುಮಾರು ನಾನು ಯಾವಾಗಲೂ ಅಕ್ಟೋಬರ್ ರಜದಲ್ಲಾದರೂ ಬಂದು ಒಂದು ತಿಂಗ್ ಒಂದು ಹದಿನೈದು ದಿನ ರಜೆ ಇರ್ತಿತ್ತಲ್ವ, ಆವಾಗ ಇದ್ದು ಹೋಗ್ತಾ ಇದ್ದೆ. ಈ ಸಲ ಅಕ್ಟೋಬರ್ ರಜಕ್ಕೂ ಬಂದಿಲ್ಲ ನಾನು, ಯಾಕಂದ್ರೆ ಶ್ರೇಯು ಬಂದಿದ್ದ, ಸಿಗ್ಲಿಲ್ಲ ತಮ್ಮ ಬಲ್ಪ್. ಮತ್ತೆ ಎಲ್ಲಿ ತರದ ಇವನ ಅಂಗಡಿಲಿ ಕೇಳ್ತೀಯಾ ಕೆಳಗಡೆ? ಹಾಂ, ಮತ್ತೆ ಹೆಂಗಿರೋದು ಮತ್ತೆ ಬಲ್ಪ್ ಇಲ್ಲಿ ಹೊರಗೆ? ನಾಳೆ ಹೊಸಬಳೆ ಹೋಗ್ತೀಯಾ? ನಂಗೊಂದು ಬಲ್ಬ್ ತಂದು ಕೊಡು.
ಎಲ್ ಇ ಡಿ ತರ್ಸಕ್ಕೆ ಬಂಗಾರ.
ಇವಾಗ ಈಗ ಇಲ್ಲೆಲ್ಲಿ ಸಿಗ್ತವೆ, ಸಾಗರದಲ್ಲೇ ತರ್ಸ್ ಬಾವು ಬರುತ್ತಾ ಥರ ಕೇಳ್ತೀನಿ. ಈ ಹೌದು, ಅದು
ಯಾಕೆ ಮಾಸೂರಾಗ ಸಿಗ್ತಾವು? ಇಲ್ಲ, ಇಲ್ಲೂ ಸಿಗ್ತಾವ ಗ್ಯಾರಂಟಿ.
ಬೇಡ ಈಗ ಸದ್ಯ ಅದೇ ಒಂದು ಬಲ್ಬ್ ತಗೋಬಾ. ಅಲ್ಲ, ಇವನ ಅಂಗಡಿಯಲ್ಲೂ ಸಿಗಲ್ಲ ಕೆಳಗಡೆ.
ಹೊರಗಡೆ ಬಲ್ಪು ಯಾರು ಈಗ ನೋಡ್ಕೊಂಡು ಹಾಕಲ್ಲ, ಯಾರಂಗ ಅಂತಾಗಿತ್ತು ಇಲ್ಲಿ ಊರಾಗ ಬಲ್ಪ್ ಮಾರಕ್ಕೆ ಬರ್ತಾರ ನೋಡಿ, ತಗೊಬಿಡ್ತಾರ.
ಹ್ಞೂ
ಹಂಗಾಗಿ ಈಗ ಎಲ್ಲೂ ತರಿಸ್ತಾ ಇಲ್ಲ ಬಲ್ಪ್.
ಬಲ್ಪ್ ಇಲ್ಲ ಅಂತ ಇವತ್ತು ಹೆಂಗೇನು ಹಂಗಾರೆ? ಅಲ್ಲ, ಹೊರಗಡೆ ನಾನು ನಾನು ಇಲ್ಲೇ ಕೂರೋದು, ನಂಗೆ ಇಲ್ಲೇ ಬಲ್ಪ್ ಇಲ್ಲ ಅಂದರೆ ಸರಿ ಅನ್ಸೋದಿಲ್ಲ. ಅಂದರೆ ನನಗೆ ಎಡಿಟಿಂಗಿಗೇನು ಬಲ್ಪ್ ಬೇಡ ಅಂದರೂ ಹಾವು ಗೀವು ಓಡಾಡ್ತಾವಲ್ಲ, ಹಂಗಾಗಿ ಹೆದರಿಕೆ ಆಗುತ್ತೆ. ದೊಡ್ಡ ಮೇಲೆ ಕೆಳಗಡೆ ಹೋಗೈತೆ ಎಮ್ಮೆ ಹೊಡಿಯೋಕ್ಕೆ,
ಏನಪ್ಪ
ಮೇಲೆ ಹೋಗೈತಾ? ಅಮ್ಮನ ಗಿಡ ಅಂದರೆ ಸಾರು ಮಾಡಿಲ್ಲ ಅಂತ ದೊಡ್ಡಮ್ಮನು, ಚಿತ್ರಾನ್ನ ಮಾಡ್ಕೊಂಡಿತ್ತಂತೆ.
ಎಂತ ಸಾರ?
ಅವನಿಗೂ ಹಸಿವಾಗೈತಂತೆ. ಅವನು ಅಲ್ಲಿ ಪಕ್ಕದ ಮನೆ ಆಂಟಿ ಹತ್ರನೂ ಕೇಳ್ದ, ಅವ್ರ ಮನೆ ಬೇಳೆ ಸಾರಂತಲ್ಲ ಆಂಟಿ ಮನೆಗೆ. ಅಮ್ಮ ಸಾರು ಮಾಡ್ಕೊಂಡೆ ಹಂಗೆ ಬೆಳಗ್ಗೆ ಬಂದ ತಕ್ಷಣ ಟೀ ಮಾಡ್ಬೇಕಿದ್ರೆ ಹಶಾಮ್ರದ್ದು ವಾಸನೆ ಬಂತು. ಅಮ್ಮೆಲ್ಲ ಹಶಾಮ್ರ ಮಾಡಿದ್ದಾರೆ ಅಂತ. ನಂಗೆ ಹಶಾಮ್ರ ಇಷ್ಟ ಆಗುತ್ತೆ. ನಾಳೆ ಹಶಾಮ್ರನೇ ಮಾಡಿಸ್ಕೊಂತೀನಿ. ನಾಳೆ ಎಂತ ತಿಂಡಿ ಮಾಡೋದು ಏನೋ ಗೊತ್ತಿಲ್ಲ.
ಹೆಣ್ಮಕ್ಳಿಗೆ ಕರೀದೆ ಈಗ ಖುಷಿ ಆಗಲಿ, ದುಃಖ ಆಗಲಿ, ಸಂತೋಷ ಆಗಲಿ, ಯಾರೂ ಕರೀದೆ ಹೋಗೋದಕ್ಕೆ ಇರೋ ಜಾಗ ಅಂದರೆ ತವ್ರ ಮನೆ ಒಂದೇ ಅಂತ ಅನಿಸುತ್ತೆ. ನನಗೂ ಇಲ್ಲಿಗೆ ಬಂದಮೇಲೆ ಅದೇ ಥರ ಫೀಲ್ ಆಗ್ತಾಯಿತ್ತು. ನಾನು ಬರ್ತೀನಿ ಅಂದಾಗ ಅಮ್ಮನೂ ಅಂತಾಯಿದ್ರು, ನನಗೂ ಯಾಕೋ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ನಾ ಬರ್ತೀನಿ ಅಂದ ತಕ್ಷಣ ಖುಷಿ ಪಡೋದು ಅಂದರೆ ತವ್ರ ಮನೇಲಿ ಮಾತ್ರ ಅಂತ ಅನಿಸುತ್ತೆ. ಹಾಗೆಯೇ ಹೊರಗಡೆ ಕರೆಂಟ್ ಇರಲಿಲ್ಲಲ್ಲ, ಅಮ್ಮ ಒಳಗಡೆ ಟಿ ವಿ ನೋಡ್ತಾಯಿದ್ರು. ನಾನು ಹೊರಗಡೆ ಕೂತ್ಕೊಂಡು ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡೆ. ಆವಾಗಲೇ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ತಮ್ಮ ಬಂದ, ಹಾಗೆಯೇ ಪಕ್ಕದ ಮನೆ ಅಕ್ಕನೂ ಬಂದಳು. ಮನೆ ಮೇಲ್ಗಡೆ ಸ್ವಲ್ಪ ಅಡಿಕೆ ಒಣಗಿಸ್ತೀನಿ ಅಂತ ಅವಳು ಅಡಿಕೆ ಒಣಗಿಸಿದ್ಲು. ಇಲ್ಲಿ ಬಂದರೆ ಏನು ಗೊತ್ತಾ, ಯಾರಾದರೂ ಒಬ್ಬೊಬ್ಬರು ಬಂದು ಮಾತಾಡಿಸ್ತಾ ಇರ್ತಾರೆ. ಹಾಗಾಗಿ ನನಗೆ ಇಲ್ಲಿ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗೋದಿಲ್ಲ.
ಆಯಿತು. ಏನು ಏನು ಮಾಡಲಿ ಅಂತ ಕೇಳ್ತಾಯಿದ್ರು. ಅಮ್ಮ ಚಿತ್ರಾನ್ನ ತಿಂತೀಯಾ ಅಂದರು. ನಂಗೆ ಯಾಕೋ ಚಿತ್ರಾನ್ನ ಬೇಡಮ್ಮ ಅಂತ ಅಂದೆ. ಅದಕ್ಕೆ ಏನಾದ್ರು ಬೇರೆ ಮಾಡಮ್ಮ ಸ್ಪೆಷಲ್ಲಾಗಿ ಅಂದೆ. ಅದಕ್ಕೆ ಅಮ್ಮ ಸೋರೆಕಾಯಿ ಇತ್ತಂತ ಒಂದು ಸಣ್ಣದು ಕೊಯ್ಕ ಬಂದು ಸೋರೆಕಾಯಿದ್ದು ತಾಲಿಪಟ್ಟು ಮಾಡ್ಕೊಡ್ತೀನಿ ಅಂತ ಹೇಳಿ ಸೋರೆಕಾಯಿ ತಾಲಿಪಟ್ಟು ಮಾಡ್ತಾಯಿದ್ದಾರೆ. ನಂದು ಎಡಿಟಿಂಗ್ ಆಯಿತು. ನಾಳೆ ಚಿಕ್ಕಪ್ಪನ ಮಗನ ಹತ್ರ ಹೆಂಗಿದ್ರು ಈಗ ಬೈಕ್ ಇದೆ, ಅವ್ನು ಕರ್ಕೊಂಡು ನನಗೆ ವೀಡಿಯೋ ಪೋಸ್ಟ್ ಮಾಡೋದೇನು ಈಗ ತಲೆ ಬಿಸಿ ಆಗೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಏಳೋದು ಆ ಥರ ಎಲ್ಲ ಮಾಡೋದಿಲ್ಲ. ಆರಾಮಾಗಿ ಬೆಳಗ್ಗೆ ಏಳೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಇಲ್ಲಿ ಯಾವಾಗಲೂ ನಾನು ಇಲ್ಲಿ ಬಂದಾಗ ನನಗೆ ಬೆಳಗ್ಗೆ ಐದು ಗಂಟೆ ಇಲ್ಲ ನಾ ಆರು ಗಂಟೆಗೆ ಎಚ್ಚರ ಆಗಿಬಿಡುತ್ತೆ. ಊರಲ್ಲಿದ್ದಾಗ ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಗೋಣ ಮಲ್ಗೋಣ ಅನಿಸುತ್ತೆ. ಇಲ್ಲಿ ಯಾಕೋ ಗೊತ್ತಿಲ್ಲ ಹಾಗಾಗುತ್ತೆ. ಎಲ್ಲರೂ ಕೇಳೋದು, ಒಬ್ಬಳೇ ಬಂದಿದೀಯಾ ಒಬ್ಬಳೇ ಬಂದಿದ್ದೀಯಾ ಅಂತ ಹೇಳಿ, ಮಕ್ಳು ಯಾರು ಬಂದಿಲ್ವಾ ಅಂತ ಹೇಳಿ. ಚಿನ್ನಿ ನಾನು ಊರಿಗೆ ಬಂದಿದ್ದೀನಿ ಅಂದ ತಕ್ಷಣ ಅಯ್ಯೋ ನಾನು ಬರ್ತಿದ್ದೆ ಅಂತ ಇದ್ದಾಳೆ. ಅವಳಿಗೆ ಇಂಟರ್ನಲ್ ಇನ್ನೂ ಮುಗ್ದೇ ಇಲ್ಲಂತೆ, ನಾಳೆನೇ ಯಾವುದೋ ಒಂದು ಎಕ್ಸಾಮ್ ಇದೆಯಂತೆ ಅಂತ ಅದೇ ಓದ್ತಾ ಇದ್ದೆ ಅಂತ ಈಗ ಫೋನ್ ಮಾಡಿದ್ಲು. ನಮ್ಮ ಮನೆಯವರು ಡಾಕ್ಟ್ರ್ ಹತ್ರ ಹೋದವ್ರು ಫೋನೇ ಮಾಡಿಲ್ಲ. ಮತ್ತು ನಾನು ಫೋನ್ ಮಾಡೋದು ಅವರೆಲ್ಲರೂ ಡಾಕ್ಟ್ರ್ ಹತ್ರ ಇರೋದು ಯಾಕೆ ಅಂತ ನಾನು ಫೋನ್ ಮಾಡೋಕ್ಕೆ ಹೋಗಿಲ್ಲ.
ಟೈಮ್ ಏಳುವರೆ ಆಗ್ತಾ ಬಂತು. ಅಮ್ಮ ಯಾವುದೋ ಧಾರಾವಾಹಿ ನೋಡ್ತಾಯಿದ್ರು, ಅದನ್ನೇ ನಾನು ನೋಡ್ತಾ ಇದ್ದೀನಿ. ನಾನು ಮ್ಯೂಟ್ ಮಾಡಿದ್ದೀನಿ, ವೀಡಿಯೋ ಮಾಡ್ತಾ ಇದ್ದೆ ಅಂತ. ತುಂಬ ಅಂದರೆ ತುಂಬಾ ಚಳಿ ಇತ್ತು, ಹೊರಗಡೆ ಕೂರಕ್ಕೇ ಆಗ್ತಾ ಇರಲಿಲ್ಲ. ನಾನು ಆದರೂ ನನಗೆ ಎಡಿಟಿಂಗು ಅಲ್ಲೇ ಕುತ್ಕೊಂಡು ಮಾಡಿದ್ರೆ ಒಂದು ಸಮಾಧಾನ ಅನಿಸುತ್ತೆ. ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ಅಮ್ಮ ತಾಲಿಪಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ನಂದು ಎಡಿಟಿಂಗ್ ಆದ ತಕ್ಷಣ ನನಗೆ ಬೇಗ ತಾಲಿಪಟ್ಟು ಮಾಡಿಕೊಟ್ರು. ನಾನು ಹಾಗೆ ತಾಲಿಪಟ್ಟನ್ನು ಕೂಡ ಬೇಗನೆ ತಿಂದುಬಿಟ್ಟೆ. ನನಗೆ ಹಣ್ಣುಮೆಣ್ಸಿನ ಖಾರ ಚಟ್ನಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಅಮ್ಮಂಗೆ ಯಾರೋ ಹಣ್ಣುಮೆಣ್ಸು ಕೊಟ್ಟಿದ್ರಂತೆ ಊರಲ್ಲಿ, ಅದನ್ನು ಕೂಡ ಹುರಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಬೆಳಗ್ಗೆ ರೊಟ್ಟಿ ಮಾಡಿ ಹಣ್ಣುಮೆಣ್ಸಿನ ಚಟ್ನಿ ಮಾಡಿ ಏನಾದರೂ ಪಲ್ಯ ಮಾಡೋಣ ಅಂತ ಅಂದರು. ಊರಲ್ಲಿನೂ ನಾನು ಮಕ್ಕಳಿಗೆಲ್ಲ ಮಾಡಿಕೊಡ್ತೀನಲ್ವ ಬಂದಾಗ ಸ್ಪೆಷಲ್ ಸ್ಪೆಷಲ್ಲು, ಇಲ್ಲಿ ನಮ್ಮಮ್ಮ ನನಗೆ ಈ ಥರ ಸ್ಪೆಷಲ್ ಮಾಡಿ ಕೊಡ್ತಾರೆ. ಅಲ್ಲಿ ಯಾವಾಗಲೂ ನಾನು ಒಬ್ಬಳೇ ಲಾಸ್ಟಿಗೆ ತಿನ್ನೋದು, ಇಲ್ಲಿ ಹಾಗಲ್ಲ, ಫಸ್ಟ್ ನಾನು ತಿನ್ನೋದು, ಆಮೇಲೆ ಅಮ್ಮ ತಿನ್ನೋದು. ಬ ಮಧ್ಯಾಹ್ನ ಚಿತ್ರಾನ್ನ ಹಚ್ಕೊಂಡಿದ್ರಲ್ಲ, ಆ ಚಿತ್ರಾನ್ನ ಒಂದು ಸ್ವಲ್ಪ ಉಳಿದಿತ್ತು. ನನಗೆ ಚಿತ್ರಾನ್ನ ಅಂದರೆ ಇಷ್ಟ, ಆದರೆ ನನಗೆ ಇವತ್ತು ಯಾಕೋ ಚಿತ್ರಾನ್ನ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಬೇರೆ ಏನಾದರೂ ಸ್ಪೆಷಲಾಗಿ ತಿನ್ನೋಣ ಅಂತ ಅನ್ನಿಸ್ತು. ಹಾಗಾಗಿ ತಾಲಿಪಟ್ಟು ಮಾಡ್ತೀನಿ ಅಂದ ತಕ್ಷಣ ಹ್ಞೂ ಅಂತ ಅಂದೆ. ಬೆಣ್ಣೆ ತಿಂದೆ ಕೂಡ ತುಂಬ ದಿನ ಆಗಿತ್ತು. ಹಾಗಾಗಿ ತಾಲಿಪಟ್ಟು, ಬೆಣ್ಣೆ, ಕಾಯಿ ಬಜ್ಜಿ. ನನಗೆ ಮೊನ್ನೆ ಯಾರೋ ಕಮೆಂಟಲ್ಲಿ ಹಾಕಿದರು, ನೀವು ಕಾಯಿ ಬಜ್ಜಿ ರೆಸಿಪಿನ ಶೇರ್ ಮಾಡಿಲ್ಲ ಅಂತ. ತುಂಬ ಸಲ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿದಾಗ ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ನಾನು ಅಡುಗೆ ಮನೆಯಲ್ಲಿ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀನಿ. ಅಮ್ಮ ನನಗೆ ಬಿಸಿ ಬಿಸಿ ತಾಲಿಪಟ್ಟನ್ನ ಮಾಡಿ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ತವ್ರ ಮನೆಗೆ ಬಂದಾಗ ಈ ಥರ ರಾಜೋಪಚಾರ ನಡೆಯುತ್ತೆ. ಯಾಕೆ ಹೇಳಿ ಹೆಣ್ಮಕ್ಳೆಲ್ಲ ತವ್ರ ಮನೆಗೆ ಹೋಗೋಕ್ಕೆ ಇಷ್ಟಪಡ್ತಾರೆ ಅಂದರೆ ಇದಕ್ಕೇನೆ. ಮನೆಯಲ್ಲಾದರೆ ಯಾರು ಮಾಡ್ತಾರೆ ನಮಗೆ ಉಪಚಾರನ ಅಲ್ವಾ? ಇಲ್ಲಿ ಬಂದರೆ ಎಲ್ಲ ಕೈಗೆ ತಂದು ಕೊಡ್ತಾರೆ. ಮತ್ತು ನಮಗೆ ಏನು ಬೇಕೋ ಅದನ್ನು ರುಚಿ ರುಚಿಯಾಗಿರೋದನ್ನು ಮಾಡ್ತಾರೆ. ಏನು ಮಾಡಲಿ ಅಂತ ನಮ್ಮನ್ನು ಕೇಳೇನೆ ಅಡುಗೆ ಮಾಡ್ತಾರೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನಗೆ ಊರಿಗೆ ಬಂದಮೇಲೆ ಒಂಥರ ನೆಮ್ಮದಿ ಥರ ಅನ್ನಿಸ್ತಾ ಇತ್ತು. ನೀವೆಲ್ಲರೂ ಹೇಳಿದರೆ ಅಲ್ವಾ, thank you so much. ನಿಮ್ಮೆಲ್ಲರ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಕೂಡ ಊರಿಗೆ ಬಂದಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾಳೆ ಒಂದು ಸ್ಪೆಷಲ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ.